ಭಾರತೀಯ ಸಂಸ್ಕೃತಿಯಲ್ಲಿ ಸಂಕಷ್ಟಹರ ಚತುರ್ಥಿ ದಿನವು ಗಣಪತಿಗೆ ಸಮರ್ಪಿತವಾಗಿದ್ದು ಭಕ್ತರಿಗೆ ವಿಶೇಷ ಮಹತ್ವವಿದೆ. ಜುಲೈ ಹದಿನಾಲ್ಕು ಸೋಮವಾರದಂದು ಬರುವ ಈ ಬಾರಿಯ ಸಂಕಷ್ಟಿ ಚತುರ್ಥಿ ಮತ್ತಷ್ಟು ವಿಶೇಷವಾಗಿದೆ. ಏಕೆಂದರೆ ಇದು ಸೋಮವಾರದ ದಿನವೇ ಬಂದುಬಿಟ್ಟಿದೆ. ಇದನ್ನು ಗಜಾನನ ಮಹಾಗಣಪತಿ ಸಂಕಷ್ಟ ಚತುರ್ಥಿ ಎಂಬ ಹೆಸರಿನಿಂದ ಕರೆಸಿಕೊಳ್ಳುತ್ತಾರೆ. ಈ ದಿನವು ವಿಶೇಷವಾಗಿ ಚಂದ್ರದೋಷ ನಿವಾರಣೆಗೆ, ಪಿತೃ ಆಸ್ತಿ ಸಮಸ್ಯೆಗಳ ಪರಿಹಾರಕ್ಕೆ ಮತ್ತು ಆರ್ಥಿಕ ಅಡಚಣೆಗಳಿಗೆ ಮುಕ್ತಿಯ ಬಾಗಿಲು ತೆರೆದುಕೊಡುವ ಶಕ್ತಿಯನ್ನು ಹೊಂದಿದೆ. ಸಂಕಷ್ಟಹರ ಚತುರ್ಥಿ ತಿಥಿ ಮತ್ತು ಕಾಲಮಾನ. ಈ ಬಾರಿ ಸಂಕಷ್ಟ ಚತುರ್ಥಿಯ ತಿಥಿ ಜುಲೈ ಹದಿಮೂರು ಭಾನುವಾರದ ರಾತ್ರಿ ಒಂದು ಎಂಟರಿಂದ ಆರಂಭವಾಗಿ ಜುಲೈ ಹದಿನಾಲ್ಕು ಸೋಮವಾರ ರಾತ್ರಿ ಹನ್ನೊಂದು ಐವತ್ತೊಂಬತ್ತರ ತನಕ ಇರುವುದು. ಚಂದ್ರೋದಯ ಜುಲೈ ಹದಿನಾಲ್ಕರ ರಾತ್ರಿ ಒಂಬತ್ತು ನಲವತ್ತೆರಡರ ಸಮಯಕ್ಕೆ ಸಂಭವಿಸುತ್ತದೆ. ಈ ಸಮಯದಲ್ಲಿ ಆಚರಿಸುವ ವ್ರತ, ಪೂಜೆಗಳು ಮತ್ತು ಚಂದ್ರನಿಗೆ ಅರ್ಘ್ಯ ನೀಡುವುದು ವಿಶೇಷ ಫಲವನ್ನು ನೀಡುತ್ತದೆ. ಗಣೇಶ ಪೂಜೆಯ ವಿಶೇಷತೆಯ ಬಗ್ಗೆ ತಿಳಿಯೋಣ. ಸಂಕಷ್ಟ ಚತುರ್ಥಿಯ ದಿನ ಗಣೇಶನಿಗೆ ಪೂಜೆ ಮಾಡುವುದರಿಂದ ಜೀವನದಲ್ಲಿ ಬುದ್ಧಿ, ಆಯುಷ್ಯ, ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಿಸಬಹುದು ಎಂಬ ನಂಬಿಕೆ ಇದೆ. ಈ ಬಾರಿ ಚತುರ್ಥಿ ಸೋಮವಾರದಂದು ಬಂದಿರುವುದರಿಂದ ಈ ದಿನ ಗಣೇಶನ ಜೊತೆಗೆ ಚಂದ್ರನ ಪೂಜೆಯ ಮಹತ್ವ ಹೆಚ್ಚಾಗಿರುತ್ತದೆ. ಚಂದ್ರನು ಮಾನಸಿಕ ಸ್ಥಿತಿಯ ಕರ್ತೃ ಎನಿಸಿದ್ದರಿಂದ ಈ ದಿನ ಚಂದ್ರನ ಆರಾಧನೆ ಮಾಡುವುದರಿಂದ ಚಿಂತೆ, ಭಯ, ತೊಂದರೆಗಳು ದೂರ ಹೋಗಿ ಮನಸ್ಸು ಶಾಂತಿಗೊಳ್ಳುತ್ತದೆ. ಬೆಳಗ್ಗೆ ಮಾಡುವ ಪೂಜೆಯ ವಿಧಾನ. ಬೆಳಗ್ಗೆ ಪೂಜೆಗೆ ದೇವರ ಕೋಣೆಯಲ್ಲಿ ಗಣಪತಿಯ ವಿಗ್ರಹ ಅಥವಾ ಚಿತ್ರವನ್ನು ಸ್ಥಾಪಿಸಿ ಕೆಂಪು ಮತ್ತು ಬಿಳಿ ಹೂಗಳಿಂದ ಅಲಂಕಾರ ಮಾಡಿ ಹನ್ನೊಂದು ಜೋಡಿ ಗರಿಕೆಯನ್ನು ಅರ್ಪಿಸಿ. ನಮೋ ಹೇರಂಬಾಯ ಮದಮೋದಿತಾಯ ಸಂಕಷ್ಟಸ್ಯ ನಿವಾರಣಾಯ ನಮಃ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಬೇಕು. ನೈವೇದ್ಯವಾಗಿ ಕಡುಬು, ಪಾಯಸ, ಎಳ್ಳುಂಡೆ, ಹಾಲು, ಬೆಣ್ಣೆ, ಕಲ್ಲು ಸಕ್ಕರೆ ಇಡಬಹುದು. ತುಳಸಿ ಬಳಸದೆ ಪೂಜೆಯನ್ನು ಶುದ್ಧತೆ ಮತ್ತು ಶ್ರದ್ಧೆಯೊಂದಿಗೆ ನಡೆಸಬೇಕು. ಸಂಜೆಯ ಪೂಜೆಯ ಕ್ರಮ. ಸಂಜೆಯ ಸಮಯದಲ್ಲಿ ಪುನಃ ಗಣೇಶನಿಗೆ ಬಿಳಿ ಹೂಗಳಿಂದ ಅಲಂಕಾರ ಮಾಡಿ ಶ್ವೇತಾರ್ಕ ಮೂಲದ ಪೂಜೆಯನ್ನು ಸಲ್ಲಿಸಬೇಕು. ಮಣ್ಣಿನ ಗಣೇಶ ವಿಗ್ರಹವಿದ್ದರೆ ಅದನ್ನು ಅಥವಾ ಫೋಟೋವನ್ನೇ ಆರಾಧಿಸಬಹುದು. ಶ್ವೇತಾರ್ಕ ಮೂಲ ನಿವಾಸಾಯ ಗಣನಾಥಾಯ ನಮೋಸ್ತುತೆ ಎಂಬ ಮಂತ್ರವನ್ನು ಪಠಿಸಬೇಕು. ತುಪ್ಪದ ದೀಪ ಬೆಳಗಿ ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿ ಗಣೇಶನಿಗೆ ಮೋದಕವನ್ನು ಅರ್ಪಿಸುವುದು ಅತ್ಯಂತ ಶುಭಕರ.
ಚಂದ್ರನಿಗೆ ಅರ್ಘ್ಯ. ಈ ದಿನದ ಮುಖ್ಯ ಆಕರ್ಷಣೆ ಚಂದ್ರೋದಯ ಸಮಯದಲ್ಲಿನ ಅರ್ಘ್ಯ. ರಾತ್ರಿ ಒಂಬತ್ತು ನಲವತ್ತೆರಡರ ಸಮಯದಲ್ಲಿ ಚಂದ್ರನಿಗೆ ನೀರಿನ ಅರ್ಘ್ಯ ನೀಡಿ ಓಂ ಸೌಂ ಸೋಮಾಯ ನಮಃ ಎಂಬ ಮಂತ್ರವನ್ನು ಪಠಿಸಬೇಕು. ಮನಸ್ಸಿನಲ್ಲಿ ಶುದ್ಧತೆಯಿಂದ ಇಷ್ಟಾರ್ಥವನ್ನು ಕೋರಿ ಚಂದ್ರನನ್ನು ನಮನ ಮಾಡಬೇಕು. ಈ ಅರ್ಘ್ಯದಿಂದ ಚಂದ್ರದೋಷ ನಿವಾರಣೆ ಮಾತ್ರವಲ್ಲದೆ ಮಾನಸಿಕ ಸ್ಥೈರ್ಯ, ಶಾಂತಿ, ನಿರ್ಧಾರ ಶಕ್ತಿ ಹಾಗೂ ಧೈರ್ಯ ಉಂಟಾಗುತ್ತದೆ. ಈ ದಿನ ತಂದೆ ತಾಯಿಯ ಪಾದಪೂಜೆಯ ಶ್ರೇಷ್ಠತೆ ಬಗ್ಗೆ ತಿಳಿಯೋಣ. ಈ ಸಂಕಷ್ಟ ಚತುರ್ಥಿಯ ಇನ್ನೊಂದು ವಿಶೇಷ ಅಂಶವೆಂದರೆ ತಂದೆ ತಾಯಿಯರ ಪಾದಪೂಜೆ. ಅವರ ಪಾದಗಳನ್ನು ತೊಳೆಯುವುದು, ಸುಗಂಧ ದ್ರವ್ಯಗಳಿಂದ ಸ್ನಾನಗೊಳಿಸುವುದು, ತಲೆಬಾಗಿ ನಮಸ್ಕಾರ ಮಾಡುವುದು ಅತ್ಯಂತ ಪವಿತ್ರ ಕರ್ಮ. ಇದು ಶಿವಪಾರ್ವತಿಗಳಿಗೆ ನಮನ ಮಾಡುವಂತೆ ಫಲ ಕೊಡುತ್ತದೆ. ತಮ್ಮ ಆಶೀರ್ವಾದದಿಂದಲೇ ಗಣಪತಿಯ ಕೃಪೆ ಸಿಗುತ್ತದೆ. ಸಂಕಷ್ಟ ಚತುರ್ಥಿಯ ಪುರಾತನ ಕತೆ. ಪೌರಾಣಿಕ ಕತೆಗಳ ಪ್ರಕಾರ ದ್ವಾಪರ ಯುಗದಲ್ಲಿ ಮಹಿಷ್ಮಂತಪುರ ಎಂಬ ನಗರದಲ್ಲಿ ಮಾರ್ಜಿತ ನಾಮಕ ರಾಜನು ಆಳುತ್ತಿದ್ದನು. ರಾಜನು ಧರ್ಮನಿಷ್ಠನಾಗಿದ್ದರೂ ಸಂತಾನಹೀನನಾಗಿರುತ್ತಾನೆ. ಆತನ ನೋವು ನೋಡಿ ಲೋಮಶ ಮುನಿ ಸಂಕಷ್ಟ ಗಣಪತಿ ವ್ರತವನ್ನು ಆಚರಿಸುವಂತೆ ಸಲಹೆ ನೀಡುತ್ತಾರೆ. ರಾಜನು ಭಕ್ತಿಯಿಂದ ಪತ್ನಿಯೊಂದಿಗೆ ಈ ವ್ರತವನ್ನು ಆಚರಿಸುತ್ತಾರೆ. ಕೆಲವೇ ದಿನಗಳಲ್ಲಿ ಪತ್ನಿಗೆ ಗರ್ಭಧಾರಣೆಯಾಗುತ್ತದೆ. ವ್ರತದ ಶಕ್ತಿಯಿಂದ ಆತನ ಮನೆಗೆ ಸಂತೋಷ, ಸಂತಾನ ಭಾಗ್ಯ ಮತ್ತು ಸಮೃದ್ಧಿ ವಾಸವಾಗುತ್ತದೆ. ಈ ಕಥೆಯು ಸಂಕಷ್ಟ ಗಣಪತಿಯ ಮಹತ್ವವನ್ನು ಎತ್ತಿ ಹಿಡಿಯುತ್ತದೆ. ಈ ವ್ರತದಿಂದ ಲಭ್ಯವಾಗುವ ಫಲಗಳ ಬಗ್ಗೆ ಒಂದಿಷ್ಟು ಮಾಹಿತಿ. ಈ ಸಂಕಷ್ಟಹರ ಚತುರ್ಥಿಯ ವ್ರತದಿಂದ ಬಹುಮಟ್ಟಿಗೆ ವಿವಿಧ ರೀತಿಯ ದೋಷಗಳ ನಿವಾರಣೆ ಸಾಧ್ಯವಾಗುತ್ತದೆ. ಅವುಗಳಲ್ಲಿ ಮುಖ್ಯವಾದವುಗಳನ್ನ ನೋಡೋದಾದ್ರೆ ಚಂದ್ರದೋಷ ನಿವಾರಣೆ, ಮನೋಶಾಂತಿ ಮತ್ತು ಆತ್ಮವಿಶ್ವಾಸ ವೃದ್ಧಿಸುತ್ತದೆ. ತಂದೆ ಮೂಲಕ ಬರುವ ಆಸ್ತಿ ತೊಂದರೆ ಪರಿಹಾರ ಸಿಗುತ್ತದೆ. ಉದ್ಯೋಗ ಮತ್ತು ವ್ಯವಹಾರ ಕ್ಷೇತ್ರದಲ್ಲಿ ಯಶಸ್ಸನ್ನು ಕಾಣಬಹುದು. ವೈವಾಹಿಕ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಸಂತಾನ ಭಾಗ್ಯ ಲಭಿಸುತ್ತದೆ. ಪಿತೃಪೀಠದಿಂದ ಆಶೀರ್ವಾದ ದೊರೆಯುತ್ತದೆ. ಆಚರಣೆಯಲ್ಲಿ ಪಾಲಿಸಲೇಬೇಕಾದ ಒಂದಿಷ್ಟು ನಿಯಮಗಳು. ಈ ಪೂಜಾ ದಿನದಂದು ಕೆಲವು ನಿಯಮಗಳನ್ನು ಖಚಿತವಾಗಿ ಪಾಲಿಸಬೇಕು. ಒಂದನೆಯದು, ದಿನವಿಡೀ ಉಪವಾಸ ಮಾಡುವುದು. ಅಡಿಕೆ, ತುಳಸಿ, ಸಾಸಿವೆಯನ್ನು ಬಳಸಬಾರದು. ಎರಡನೆಯದು, ಸಂಕಷ್ಟಹರ ಗಣಪತಿ ಮಂತ್ರ, ಗಾಯತ್ರಿ ಜಪ, ಅಷ್ಟೋತ್ತರ ಪಠಣ ಶ್ರದ್ಧೆಯಿಂದ ಪಠಿಸಬೇಕು. ಮೂರನೆಯದು, ಸಂಜೆಯ ವೇಳೆಗೆ ಪೂಜೆಯನ್ನು ಪೂರ್ಣಗೊಳಿಸಬೇಕು. ನಾಲ್ಕನೆಯದು, ಶ್ರದ್ಧೆಯಿಂದ ದಿನವಿಡೀ ಧ್ಯಾನ, ಆರಾಧನೆ ಮಾಡಬೇಕು. ಹಸಿವಿದ್ದರೂ ಸಹ ನಿರ್ಗಳ ಬಳುಕಿಸದೆ ಕಾಲ ಕಳೆಯಬೇಕು.
ಕೊನೆಯದಾಗಿ ನೋಡುವುದಾದರೆ, ಈ ಬಾರಿಯ ಆಷಾಢ ಮಾಸದ ಗಜಾನನ ಮಹಾಗಣಪತಿ ಸಂಕಷ್ಟ ಚತುರ್ಥಿ ನಮಗೆ ಮನಸ್ಸಿಗೆ ಶಾಂತಿ, ಚಂದ್ರದೋಷ ನಿವಾರಣೆ, ಆರ್ಥಿಕ ಸಮೃದ್ಧಿ ಹಾಗೂ ಸೌಖ್ಯ ತಂದುಕೊಡಲಿದೆ. ಈ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿ ಕುಟುಂಬದ ಜೊತೆ ಗಣೇಶನ ಕೃಪೆಗಾಗಿ ಪ್ರಾರ್ಥನೆಯನ್ನು ಮಾಡೋಣ. ಜೈ ಮಹಾಗಣೇಶ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ, ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿ ಇಷ್ಟವಾದರೆ ಜೈ ಮಹಾಗಣಪತಿ ಅಂತ ಕಾಮೆಂಟ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.